ಹೈದರ್ ಏನೇನು ಅಂದ್ಕೊಂಡಿರಲಿಲ್ವೋ ಅದೆಲ್ಲವೂ ಕೂಡ ಆಗಿ ಸುಸ್ಥಿತಿಗೆ ಬಂದ ನಂತರದಲ್ಲಿ ಅನಕ್ಷರಸ್ಥನಾಗಿದ್ದಂಥ ಹೈದರಾಲಿಗೆ ಮಹಾಪ್ರತಿಭಾಶಾಲಿಯಾಗಿದ್ದಂಥ ಬುದ್ಧಿವಂತರಾಗಿದ್ದಂಥ ವೆಂಕಪ್ಪಯ್ಯನವರ ಬಗ್ಗೆ ಅಸೂಯೆ ಪ್ರಾರಂಭ ಆಗ್ತದೆ. ಆ ಅಸೂಯೆ ಎಷ್ಟರ ಮಟ್ಟಿಗೆ ಹೆಡೆಯಾಡ್ತದೆ ಅಂತ ಅಂದರೆ, ಸೇಡಿನ ಜ್ವಾಲೆ ಉರಿಯೋದಕ್ಕೆ ಶುರು ಮಾಡಿ ಯಾವುದೋ ಒಂದು ಕುಂಟು ನೆಪ, ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಥವಾ ಅವ್ರು ನೇಮಕ ಮಾಡಿಕೊಂಡಿದ್ದಂಥ ವ್ಯಕ್ತಿ ನಾನು ಸಿರಾದ ಮೂಲಕ ಹಾದು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ನನ್ನನ್ನು ಸರಿಯಾಗಿ ಸ್ವಾಗತಿಸ್ತಿಲ್ಲ, ನನ್ನ ಜೊತೆಯಲ್ಲಿ ಇರಲಿಲ್ಲ, ನಾನು ಬೀಳ್ಕೊಡುಗೆ ಕೊಡುವವರೆಗೂ ಕೂಡ ಅವನು ನನ್ನನ್ನು ಹೇಗೆ ನೋಡ್ಕೋಬೇಕಾಗಿತ್ತು ಅದು ನೋಡ್ಕೊಳ್ಳಿಲ್ಲ ಅನ್ನುವಂಥ ಕುಂಟು ನೆಪವನ್ನು ಒಡ್ಡಿ ಸೆರೆಮನೆಗೂ ಕೂಡ ದೂಡುತ್ತಾನೆ. 10-12 ದಿವಸಗಳ ಹಿಂದೆ ಡಾಕ್ಟರ್ PV Narayana ಅವರು ಚಂದ್ರಶೇಖರ್ ನಾದೂರ್ ಅವರ ಜೊತೆಯಲ್ಲಿ ಪ್ರಧಾನ ವೆಂಕಾಮಾತ್ಯ ವಿರಚಿತ ಎರಡು ಬೃಹತ್ ಸಂಪುಟಗಳನ್ನು ತೆಗೆದುಕೊಂಡು ಬಂದರು. ಅದನ್ನು ಮೇಜಿನ ಮೇಲಿಟ್ಟು, ಪುಸ್ತಕ ಸಿದ್ಧಾಗಿದೆ, ಇದರ ಬಿಡುಗಡೆಯ ವ್ಯವಸ್ಥೆ ಆಗಬೇಕು, ಅದಕ್ಕೊಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತಂದರು. ಆ ಪುಸ್ತಕಗಳ ಎರಡನ್ನೂ ಕೂಡ ಕೈಗೆ ತೆಗೆದುಕೊಂಡು ಅದರ ಮುಖಪುಟವನ್ನು ನೋಡಿ ಕೈಯಿಂದ ಸ್ಪರ್ಶಿಸಿ ಆನಂದಪಟ್ಟು ಅದರ ಒಂದೊಂದು ಪುಟವನ್ನು ತಿರುಗಿಸ್ತಾ ಹೋಗಿ ಒಂದೊಂದು ಅಧ್ಯಾಯವನ್ನು ಒಂದೊಂದು ಕಾಂಡವನ್ನು ನೋಡ್ತಾ ನೋಡ್ತಾ ಎರಡು ರೀತಿಯ ಆಶ್ಚರ್ಯಕ್ಕೆ ನಾನು ಒಳಗಾದೆ. ಒಂದು ಆಶ್ಚರ್ಯ, 18ನೇ ಶತಮಾನದ ಪ್ರಧಾನ ವೆಂಕಪ್ಪಯ್ಯ. ಇನ್ನೊಂದು ಆಶ್ಚರ್ಯ, 21ನೇ ಶತಮಾನದ ಅದೇ ವಂಶದ ಕುಡಿಯಾದಂಥ ಡಾಕ್ಟರ್ PV Narayana. ಸೂಕ್ಷ್ಮ ಪ್ರಸ್ತಾಪ ಮಾಡಿದ್ರು. ನಾರಾಯಣ ಅವರಿಗೆ ಲಾನಾ ಸ್ವಾಮಿಯವರು ಮತ್ತಿತರರು ಒದಗಿಸಿರುವಂಥ ವಿವರ ಮತ್ತು ಅವರು ಸಂಶೋಧನೆಯ ಆಳಕ್ಕೆ ಇಳಿದು ಅಮಾತ್ಯ ವೆಂಕಪ್ಪಯ್ಯನವರನ್ನು ಯಾವ್ಯಾವ ರೀತಿಯಲ್ಲಿ ಹಿಡಿಯಬಹುದು, ಯಾವ ರೀತಿಯಲ್ಲಿ ಗುರುತಿಸ್ಬೋದು, ಅವರ ಶ್ರಮ ಏನು, ಅದರಿಂದ ಸಾಧ್ಯವಾಗಿರುವಂಥ ಸಾಧನೆ ಎಂಥದ್ದು ಇತ್ಯಾದಿಗಳನ್ನೆಲ್ಲವನ್ನೂ ಕೂಡ ವಿವರವಾಗಿ ದಾಖಲಿಸಿದ್ದಾರೆ. ಈಗಾಗಲೇ ಸೂಕ್ಷ್ಮವಾಗಿ ನಮ್ಮ ಗಮನಕ್ಕೆ ಲಕ್ಷ್ಮೀನಾರಾಯಣ ಅವರು, ಡಾಕ್ಟರ್ ಹಂಪನ ಅವರು, PV Narayan ಅವರು ತಂದಿರುವ ಹಾಗೆ ಯಾಕೆ ವೆಂಕಪ್ಪಯ್ಯ ಒಂದು ಆಶ್ಚರ್ಯ ಅಂತ ನಾನು ಭಾವಿಸ್ತೀನಿ ಅಂತ ಅಂದರೆ, 18ನೇ ಶತಮಾನದಲ್ಲಿ ಎರಡನೇ ಕೃಷ್ಣರಾಜರ ಆಳ್ವಿಕೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಬೆಟ್ಟದ ಚಾಮರಾಜ ಒಡೆಯರು, ಆನಂತರದಲ್ಲಿ ಹೈದರ್ ಅಲಿ, ಹೈದರಾಲಿ ಇವರನ್ನು ಪ್ರಧಾನ ಅಂತ ಗುರುತಿಸಿ 17 ವರ್ಷಗಳ ಕಾಲ ಅವರಿಂದ ಏನೇನು ಸೇವೆಯನ್ನು ಪಡೆಯಬಹುದಾಗಿತ್ತೋ, ಅವನ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಳ್ಳಬಹುದಾಗಿತ್ತೋ, ಆಡಳಿತವನ್ನು ಉತ್ತಮಪಡಿಸಿಕೊಳ್ಳಬೇಕಾಗಿತ್ತೋ, ಅದೆಲ್ಲ ಕೆಲಸವನ್ನು ಪ್ರಧಾನ ವೆಂಕಪ್ಪಯ್ಯನವರಿಂದ ಮಾಡಿಸ್ಕೊಳ್ತಾನೆ. ಆದರೆ ಕೊನೆ ಕೊನೆಗೆ ಏನಾಗ್ತದೆ, 17 ವರ್ಷಗಳಲ್ಲಿ ಹೈದರ್ ಏನೇನು ಅಂದ್ಕೊಂಡಿರಲಿಲ್ವೋ ಅದೆಲ್ಲವೂ ಕೂಡ ಆಗಿ ಸುಸ್ಥಿತಿಗೆ ಬಂದ ನಂತರದಲ್ಲಿ ಅನಕ್ಷರಸ್ಥನಾಗಿದ್ದಂಥ ಹೈದರಾಲಿಗೆ ಮಹಾಪ್ರತಿಭಾಶಾಲಿಯಾಗಿದ್ದಂಥ ಬುದ್ಧಿವಂತರಾಗಿದ್ದಂಥ ವೆಂಕಪ್ಪಯ್ಯನವರ ಬಗ್ಗೆ ಅಸೂಯೆ ಪ್ರಾರಂಭ ಆಗ್ತದೆ. ಆ ಅಸೂಯೆ ಎಷ್ಟರ ಮಟ್ಟಿಗೆ ಹೆಡೆಯಾಡ್ತದೆ ಅಂತ ಅಂದರೆ, ಸೇಡಿನ ಜ್ವಾಲೆ ಉರಿಯೋದಕ್ಕೆ ಶುರು ಮಾಡಿ ಯಾವುದೋ ಒಂದು ಕುಂಟು ನೆಪ, ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಥವಾ ಅವ್ರು ನೇಮಕ ಮಾಡಿಕೊಂಡಿದ್ದಂಥ ವ್ಯಕ್ತಿ ನಾನು ಸಿರಾದ ಮೂಲಕ ಹಾದು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ನನ್ನನ್ನು ಸರಿಯಾಗಿ ಸ್ವಾಗತಿಸಲಿಲ್ಲ, ನನ್ನ ಜೊತೆಯಲ್ಲಿ ಇರಲಿಲ್ಲ, ನಾನು ಬೀಳ್ಕೊಡುಗೆ ಕೊಡುವವರೆಗೂ ಕೂಡ ಅವನು ನನ್ನನ್ನು ಹೇಗೆ ನೋಡ್ಕೋಬೇಕಾಗಿತ್ತು ಅದು ನೋಡ್ಕೊಳ್ಳಿಲ್ಲ ಅನ್ನುವಂಥ ಕುಂಟು ನೆಪವನ್ನು ಒಡ್ಡಿ ಸೆರೆಮನೆಗೂ ಕೂಡ ದೂಡುತ್ತಾನೆ. 1000 ವರಹಗಳ ದಂಡವನ್ನು ವಿಧಿಸ್ತಾನೆ. ಆಮೇಲೆ ಯಾರೋ ಒಬ್ಬರು ಮಧ್ಯಸ್ಥಿಕೆ ಮಾಡಿ ನಿಮ್ಮ ಸಾಮ್ರಾಜ್ಯಕ್ಕೆ ವೆಂಕಪ್ಪಯ್ಯನವರು ಕೊಟ್ಟಿರುವಂಥ ಕೊಡುಗೆ ಕಡಿಮೆಯಾದದ್ದಲ್ಲ, ಈ ರೀತಿ ಅವರನ್ನು ಅವಮಾನಿಸಬಾರದು, ಶಿಕ್ಷಿಸಬಾರದು ಅಂತ ಹೇಳಿ ಅವನಿಗೆ ಕಟ್ಟಬೇಕಾಗಿದ್ದಂಥ ದಂಡವನ್ನು ಕಟ್ಟಿ ಅವರನ್ನು ಸೆರೆಮನೆಯಿಂದ ಬಿಡುಗಡೆ ಮಾಡಿಸ್ತಾರೆ. ಆಮೇಲೆ ಹೆಚ್ಚು ದಿವಸ ಇರಲಿಲ್ಲ. ಇನ್ನೊಂದು ಆಶ್ಚರ್ಯ ಏನು ಅಂದರೆ, ವೆಂಕಪ್ಪಯ್ಯನವ್ರಿಗೆ ಸಂಬಂಧಪಟ್ಟ ಹಾಗೆ ಅವರು ಬದುಕಿದ್ದಿದ್ದು ಕೇವಲ 55 ವರ್ಷಗಳ ಕಾಲ ಮಾತ್ರ. ಈ 55 ವರ್ಷಗಳಲ್ಲಿ ಸಂಸ್ಕೃತದಲ್ಲಿ ಅವರು ಪಡೆದಂಥ ಪಾಂಡಿತ್ಯ ಪ್ರಕಾಂಡವಾದದ್ದು ಅನ್ನುವಂಥದ್ದು ನೆನಪು ಮಾಡ್ಕೋಬೇಕು. 16 ಪುಸ್ತಕಗಳನ್ನು ಬರೀತಾರೆ. ಈ 16 ಪುಸ್ತಕಗಳಲ್ಲಿ ಒಂದು ಲಭ್ಯವಿಲ್ಲ ಅಂತ ಹೇಳ್ತಾರೆ, ಇನ್ನು 15 ಪುಸ್ತಕಗಳು ಅದರಲ್ಲಿ ಕಲಶಪ್ರಾಯವಾಗಿರುವಂಥದ್ದು ಅಲಂಕಾರ ಮಣಿ ದರ್ಪಣ. ಬಹುಶಃ ಶಬ್ದಮಣಿ ದರ್ಪಣದ ಸ್ಫೂರ್ತಿ ಇರಬೇಕು. ಕೇಶಿರಾಜ ಶಬ್ದಮಣಿ ದರ್ಪಣವನ್ನು ಕೊಟ್ಟ ಹಾಗೆ ನಾನು ಅಲಂಕಾರ ದರ್ಪಣವನ್ನು ಕೊಡಬೇಕು ಅಂತ. ಆ ಅಲಂಕಾರದಲ್ಲಿ ಅವರು ಎಷ್ಟರ ಮಟ್ಟಿಗೆ ಅಲಂಕಾರ ಶಾಸ್ತ್ರದಲ್ಲಿ ಪರಿಣಿತರಾಗಿದ್ದರು ಅಂತ ಅಂದರೆ, ಅದನ್ನು ಕೆಲವು ಪದ್ಯಗಳನ್ನು ಲಕ್ಷ್ಮೀನಾರಾಯಣವರು ವಾಚನ ಮಾಡಿದ್ರು.
ನಮ್ಮ ವಿದುಷಿಯವರು ಶ್ಯಾಮಲಾ ಪ್ರಕಾಶ್ ಅವರು ಒಂದು ಪದ್ಯದ ವಾಚನ ಮಾಡಿ ನಮಗೆ ರುಚಿಯನ್ನು ತೋರಿಸಿದ್ರು. ಅಲಂಕಾರಗಳನ್ನು ಎಷ್ಟು ಸೊಗಸಾಗಿ ವೆಂಕಪ್ಪಯ್ಯ ಬಳಸ್ಕೊಂಡು ಇದ್ದಾರೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ಅಂತ ನೂರಾರು ಪದ್ಯಗಳನ್ನು ನೋಡೋದಕ್ಕೆ ಸಾಧ್ಯ ಇದೆ. ಇದ್ರ ಜೊತೆಗೆ ಕನ್ನಡಕ್ಕೆ ಒಲಿದಂಥವರು ಕನ್ನಡದಲ್ಲೂ ಕೂಡ ಬರೀಬೇಕು ಅಂತ ಅವ್ರಿಗನ್ನಿಸ್ತು. ಬಹುಸಂಖ್ಯಾತರು ಇಲ್ಲಿ ಕನ್ನಡವನ್ನು ಓದ್ತಾರೆ, ಆದ್ದರಿಂದ ನನ್ನ ಪಾಂಡಿತ್ಯ ಕೇವಲ ಸಂಸ್ಕೃತ ಬಲ್ಲವರಿಗೆ ಮಾತ್ರ ಮೀಸಲಾಗಿರತಕ್ಕದ್ದಲ್ಲ ಅಂತ ಅವರಿಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಇಂಥದ್ದೊಂದು ಬೃಹತ್ ಕಾವ್ಯವನ್ನು ಅವರು ಬರೀತಾರೆ. ಅದರ ಜೊತೆಗೆ ರಮಾಭ್ಯುದಯ ಅನ್ನುವಂಥ ಒಂದು ಕೃತಿ, ಲಕ್ಷ್ಮಿಯನ್ನು ಕುರಿತಂಥ ವರ್ಣನೆಗಳು, ಅವಳ ಅವತಾರ ಇತ್ಯಾದಿ ಇತ್ಯಾದಿಗಳನ್ನು ಹೇಳುವಂಥದ್ದು. ಆಮೇಲೆ ಹನುಮದ್ವಿಲಾಸ ಅನ್ನುವಂಥ ಇನ್ನೊಂದು ಕಾವ್ಯ. ಹನುಮದ್ವಿಲಾಸವು ಬಹುಶಃ ಷಟ್ಪದಿಯಲ್ಲಿರಬಹುದು, ಯಾವ ಷಟ್ಪದಿಯೋ ಗೊತ್ತಿಲ್ಲ. ಚಂಪು ಕಾವ್ಯವಾಗಿ ಇರುವಂಥದ್ದು ರಮಾಭ್ಯುದಯ. ಇಷ್ಟು ಅಗಾಧವಾದ ಕೆಲಸವನ್ನು ಕೇವಲ 55 ವರ್ಷಗಳಲ್ಲಿ 17 ವರ್ಷಗಳ ಕಾಲ ಪ್ರಧಾನನಾಗಿದ್ದುಕೊಂಡು ತಾನು ಮಾಡದೇ ಇರುವಂಥ ತಪ್ಪಿಗೆ, ಅಪರಾಧಕ್ಕೆ ಶಿಕ್ಷಣೆಯನ್ನೂ ಕೂಡ ಅನುಭವಿಸಿ ದಂಡನೆಗೆ ಒಳಗಾಗಿ ಈ ಕೆಲಸವನ್ನು ಹೇಗೆ ಮಾಡಿರಬಹುದು ಅನ್ನುವಂಥ ಆಶ್ಚರ್ಯ ಆಗ್ತದೆ. PVN ಮಾತನಾಡ್ತಾ ಅದನ್ನು ಹೇಳ್ಕೊಂಡ್ರು, ವಂಶವಾಹಿ ಬಹುಶಃ ಅಲ್ಲಿಂದ ಬಂದಿರಬಹುದು. ಈಗಲೂ ಕೂಡ 2 ಪುಸ್ತಕಗಳು ಪ್ರಕಟಣೆಗೆ ಸಿದ್ಧವಾಗಿದೆ ಎನ್ನುವಂಥ ಮಾಹಿತಿಯನ್ನು ಚಂದ್ರಶೇಖರ್ ಅವರು ಕೊಟ್ಟರು. ನಾನು ಅವರ ಒಡನಾಟಕ್ಕೆ ಬಂದ ನಂತರದಲ್ಲಿ ಅವರು ಮಾಡ್ತಾ ಇರುವಂಥ ಕೆಲಸವನ್ನು ನಿರಂತರವಾಗಿ ಗಮನಿಸ್ತಾ ಇದ್ದೀನಿ. ಮೇಲಿಂದ ಮೇಲೆ ಬೃಹತ್ ಕೃತಿಗಳನ್ನೇ ಅವರು ತರ್ತಾ ಇದ್ದಾರೆ. ಈ ಸಂಶೋಧನೆಯ ಜಾಡು ಹಿಡಿದು ಅದರ ಆಳ ಅಗಲ ವಿಸ್ತಾರಗಳಿಗೆ ಹೋಗದೇ ಇದ್ದರೆ ಈ ತೆರನಾಗಿರುವಂಥ ಕೆಲಸವನ್ನು ಮಾಡೋದಕ್ಕೆ ಖಂಡಿತವಾಗಿಯೂ ಕೂಡ ಸಾಧ್ಯ ಇಲ್ಲ. ಇವತ್ತು 10 ಪುಸ್ತಕಗಳನ್ನು ಮೇಜಿನ ಮೇಲೆ ಹರವಿಕೊಂಡು 11ನೇ ಪುಸ್ತಕವನ್ನು 2.5 ವರ್ಷದಲ್ಲೋ 3 ವರ್ಷದಲ್ಲೋ ಪ್ರಕಟ ಮಾಡಿ, ನಾನು ಡಾಕ್ಟ್ರೇಟ್ ಪಡ್ಕೊಂಡೆ, PhD ಪಡ್ಕೊಂಡೆ, ಇಂಥ ವಿಶ್ವವಿದ್ಯಾಲಯದು ಇದೂ ಕೂಡ ಸಂಶೋಧನೆ ಅಂತ ಹೇಳ್ಕೊಳ್ತಾ ಇರುವುದರ ನಡುವೆ ಸಂಶೋಧನೆಯ ಮಾದರಿಗಳೇಗಿರುತ್ತವೆ, ಸಂಶೋಧಕರು ಮಾಡಬೇಕಾದಂಥ ಕೆಲಸ ಏನು, ಎಲ್ಲಿಂದ ಪ್ರಾರಂಭ ಮಾಡಬೇಕು, ಹೇಗೆ ಮುನ್ನಡೀಬೇಕು, ಹೇಗೆ ಅಂತ್ಯಗೊಳಿಸಬೇಕು. ಅಂತ್ಯಗೊಳಿಸುವ ಸಂದರ್ಭದಲ್ಲೂ ಕೂಡ ಅತೃಪ್ತಿ ಇದ್ದೇ ಇರುತ್ತದೆ. ಇನ್ನೂ ನಾನು ನೋಡದೇ ಇರುವಂಥದ್ದು ಇರಬಹುದು, ಅಧ್ಯಯನ ಮಾಡದೇ ಇರುವಂಥದ್ದು ಇರ್ಬೋದು, ನನ್ನ ಚಿಂತನೆಗೆ ನಿಲುಕದೇ ಇರುವಂಥದ್ದು ಇರಬಹುದು, ಇವೆಲ್ಲವೂ ಕೂಡ. ಆದರೂ ಒಂದು ಪುಸ್ತಕವನ್ನು ನಾವು ಪ್ರಕಟಿಸೋಣ, ಗ್ರಂಥವನ್ನು ಹೊರಗಡೆ ತರೋಣ, ಅದರ ಪ್ರತಿಕ್ರಿಯೆಗಳನ್ನು, ಪ್ರತಿಸ್ಪಂದನಗಳನ್ನು ನೋಡಿಕೊಂಡು ಮುಂದಿನ ಕೆಲಸವನ್ನು ಮಾಡೋಣ ಅಂತ. ಹೀಗಾಗಿ ಸಂಶೋಧನೆಗೆ ಇವತ್ತಿನ ತಲೆಮಾರಿನವರಿಗೆ ಒಂದು ಮಾದರಿಯನ್ನು ಈ ಮೂಲಕ PV ನಾರಾಯಣವರು ಹಾಕ್ಕೊಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಇಂಥ ಒಂದು ಅಪರೂಪದ ಕೃತಿಯನ್ನು ರಾಮಾಯಣಗಳ ಬಗ್ಗೆನೇ ಇವತ್ತು ಏನು ಚರ್ಚೆ ನಡೀತಾ ಇದೆ, ರಾಮನ ಬಗ್ಗೆ ಏನಾಗ್ತಿದೆ ಅನ್ನುವಂಥದ್ದನ್ನ ಕುರಿತು ಪ್ರಸ್ತಾಪ ಮಾಡಿದ್ರು ಲಕ್ಷ್ಮೀನಾರಾಯಣವರು. ಇದು ಕೂಡ ಒಂದು ಆಶ್ಚರ್ಯವೇ. ಕುವೆಂಪು ಅವರು ಶ್ರೀ ರಾಮಾಯಣ ದರ್ಶನ ಬರೆಯುವಾಗಲೂ ಕೂಡ ಅವ್ರು ಹೇಳ್ತಾರೆ, ಹಿಂದೆ ವಾಲ್ಮೀಕಿ ಉಳಿದಿರುವಂಥ ಕಥೆಯಾದರೂ ಕೂಡ ಕನ್ನಡಕ್ಕೆ ಹೊಸದೆಂಬಂತೆ ಹೊಸ ಮೈಯನ್ನು ಪಡ್ಕೊಂಡಂಥ ಈ ಕಥೆಯನ್ನು ಹೇಳ್ತೀನಿ. ರಾಮಾಯಣ ದರ್ಶನದ ಬಗ್ಗೆ ಒಂದು ಒಳ್ಳೆಯ ಲೇಖನವನ್ನು ಪ್ರಧಾನ ಗುರುದತ್ತ ಅವರು ಕೂಡ ಬರೆದಿದ್ದಾರೆ. ಭಾಳ ಅದ್ಭುತವಾದ ಲೇಖನ. ರಾಮಾಯಣ ದರ್ಶನವನ್ನು ನಾವು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಅದರ ಒಳಗುಟ್ಟುಗಳೇನು ಅನ್ನುವಂಥದ್ದನ್ನ ಗ್ರಹಿಸುವಂಥ ಸಂದರ್ಭದಲ್ಲಿ ಓದಲೇಬೇಕಾಗಿರುವಂಥ ಒಂದು ವಿಸ್ತಾರವಾಗಿರುವಂಥ ಲೇಖನವನ್ನು ಪ್ರಧಾನ ಗುರುದತ್ತ ಅವರು ಬರೆದಿದ್ದಾರೆ. ಅಲ್ಲೂ ಕೂಡ ಅವರು ಹೇಳ್ತಾರೆ, ಅವ್ರನ್ನ ಪ್ರಶ್ನೆ ಮಾಡಿದಾಗ ಯಾಕೆ ಮತ್ತೆ ಮತ್ತೆ ರಾಮಾಯಣ, ಇವತ್ತು ಸ್ವಾತಂತ್ರ್ಯೋದಯದ ಬಗ್ಗೆ ಅಥವಾ ಗಾಂಧೀಜಿಯ ಬಗ್ಗೆ, ಅವರ ಹೋರಾಟದ ಬಗ್ಗೆ ಮಹಾಕಾವ್ಯವನ್ನು ಬರೀಬೋದಾಗಿತ್ತು, ಮತ್ತೆ ನೀವು ರಾಮಾಯಣಕ್ಕೆ ಬಂದಿದ್ದೀರಿ. ಪ್ರಾರಂಭದಲ್ಲಿ ಮತ್ತೊಂದು ಆಶ್ಚರ್ಯವನ್ನು ಹಂಪನ ಅವರು ಹೊರ ಹಾಕಿದ್ರು. 9ನೇ ಶತಮಾನದ ಕವಿರಾಜ ಮಾರ್ಗದಲ್ಲೇ ಉಲ್ಲೇಖ ಬರ್ತದೆ. ಅಲ್ಲಿ ರಾಮಾಯಣಕ್ಕೆ ಸಂಬಂಧಪಟ್ಟಂಥ ಮೊದಲನೇ ಕಾವ್ಯ ಬರೆದಂತಹ ಉದಾಹರಣೆಗಳು ನಮಗೆ ಗೋಚರವಾಗ್ತವೆ ಅಂತ. ಹೀಗಾಗಿ ಅಲ್ಲಿಂದ ಪ್ರಾರಂಭವಾಗಿರುವಂಥ ಈ ಯಾನ ಮುದ್ದಣನ ದಾಟಿ ಕುವೆಂಪು ಅವ್ರಿಗೆ ಬಂದಾಗ, ಕುವೆಂಪು ಅವ್ರನ್ನ ನೀವು ಯಾಕೆ ಮತ್ತೆ ಇದನ್ನು ಬರೀತೀರಿ ಅಂದರೆ, ರಾಮಾಯಣದ ಕಾವ್ಯ ಅನ್ನುವಂಥದ್ದು, ರಾಮಾಯಣದ ವಸ್ತು ಅನ್ನುವಂಥದ್ದು ಅನಾದಿಯಾದದ್ದು ಮತ್ತು ಅನಂತವಾದದ್ದು. ಆದ್ದರಿಂದ ಊರೂರಿನಲ್ಲೂ ಕೂಡ ರಾಮಾಯಣದ ಕಥೆಗಳಿವೆ, ರಾಮಾಯಣದ ಪಾತ್ರಗಳಿವೆ. ಅದು ಭಾರತೀಯ ಸಂಸ್ಕೃತಿಯ ಸಾರ. ಆದ್ದರಿಂದ ನಾನೇನು ನನ್ನ ದರ್ಶನ ಇದೆ, ನನ್ನ ಆಲೋಚನೆ ಇದೆ, ಆ ದರ್ಶನ ಮತ್ತು ಆಲೋಚನೆಗೆ ನಿಲುಕಬಹುದಾದಂಥ ಒಂದು ವಸ್ತು ಇರುವಂಥದ್ದು ರಾಮಾಯಣದಲ್ಲೇನೆ. 18ನೇ ಶತಮಾನದ ವೆಂಕಪ್ಪಯ್ಯನವ್ರಿಗೂ ಕೂಡ ಹೀಗೆ ಅನ್ನಿಸಿದರೆ ಆಶ್ಚರ್ಯ ಇಲ್ಲ. ಅದು ಗಾತ್ರದಲ್ಲೂ ಕೂಡ ಬೃಹತ್ತಾಗಿದೆ ಮತ್ತು ಅದರ ಮೌಲ್ಯ ಅದರಲ್ಲೂ ಕೂಡ ಅದು ಬೃಹತ್ತಾಗಿದೆ. ಅದನ್ನು ಅಧ್ಯಯನ ಮಾಡಿ, ಯಾರ್ಯಾರು ಅದನ್ನು ಅಧ್ಯಯನ ಮಾಡಬೇಕಾಗಿದೆ ಇವತ್ತಿನ ಸಂದರ್ಭದಲ್ಲಿ ಬೇರೆ ಬೇರೆ ರಾಮಾಯಣ ಕೃತಿಗಳ ಜೊತೆಯಲ್ಲಿ ಅದನ್ನು ಇಟ್ಟು ತೌಲನಿಕವಾಗಿ ಅಭ್ಯಾಸ ಮಾಡಬೇಕಾಗಿದೆಯೋ ಆ ಕೆಲಸವನ್ನು ವಿದ್ವಾಂಸರಾಗಿರುವಂಥವರು, ವಿಮರ್ಶಕರಾಗಿರುವಂಥವರು, ಅಧ್ಯಾಪಕರಾಗಿರುವಂಥವರು ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಮ್ಮ ಮನವಿಯನ್ನು ಓಗೊಟ್ಟು ಆಗಮಿಸಿದಂಥ ಹಂಪನವರಿಗೆ, PV ನಾರಾಯಣವರು BM Shri ಪ್ರತಿಷ್ಠಾನದಲ್ಲೇ ಈ ಕಾರ್ಯಕ್ರಮ ನಡೆಯಬೇಕು ಅಂತ ಹೇಳಿ ನಮ್ಮನ್ನೆಲ್ಲವನ್ನೂ ಕೂಡ ಸಜ್ಜುಗೊಳಿಸಿದ್ದಕ್ಕೆ, ಈ ಕೃತಿಯನ್ನು ಕುರಿತು ಮಾತುಗಳನ್ನು ಆಡಿದಂಥ ಡಾಕ್ಟರ್ ಲಕ್ಷ್ಮೀನಾರಾಯಣವರಿಗೆ, ಈ ಎಲ್ಲ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ಭಾಳ ಚೆನ್ನಾಗಿ ಇಳಿಸಿದಂಥ ಗೆಳೆಯ ಚಂದ್ರಶೇಖರ ನಾದೂರವರಿಗೆ ಭಾಳ ದೂರದಿಂದ ಪ್ರೀತಿಯಿಂದ ಆತ್ಮೀಯತೆಯಿಂದ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ನಿಮಗೆಲ್ಲರಿಗೆ ಧನ್ಯವಾದಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.